ಮತ್ತೊಂದು ಒಗಟುಗಳ ಸ್ಪರ್ಧೆ ಲೈವ್. ನೋಡೋಣ ಎಷ್ಟು ಜನ ಜಾಯಿನ್ ಆಗ್ತಾರೆ ಅಂತ ಹೇಳ್ಬಿಟ್ಟು. ಓಕೆ, ಒಗಟುಗಳು, riddles. ಇನ್ನೊಂದು ತರ್ಟಿ ಸೆಕೆಂಡ್ ವೇಟ್ ಮಾಡೋಣ, ಸಬ್ಸ್ಕ್ರೈಬರ್ಸ್ ಜಾಯಿನ್ ಆಗ್ತಾರೆ. ಹಲೋ ಸ್ನೇಹಿತರೆ, ಒಗಟುಗಳ ಸ್ಪರ್ಧೆಗೆ ಸ್ವಾಗತ ಸುಸ್ವಾಗತ. ವಿಡಿಯೋ ನೋಡ್ತಾ ಇರೋರು ಒಂದು ಲೈಕ್ ಮಾಡಿಬಿಟ್ಟು ನೋಡಿ, ಸೊ that ಬೇರೆಯವ್ರಿಗೂ ಸಹ ತಲುಪತ್ತೆ, ಅವರು ಸಹ ಸಾರಿ ಅವರು ಸಹ ಒಗಟುಗಳ ಸ್ಪರ್ಧೆಗೆ ಭಾಗವಹಿಸ್ಬೋದು. ನೋಡೋಣ, ಲೈಕ್ ಮಾಡಿಕೊಂಡೇ ನೋಡಿ, ಆಗ ಬೇರೆಯವರು ಸಹ ಸಾರಿ ಬೇರೆಯವರು ಸಹ ಭಾಗವಹಿಸಬಹುದು ಒಗಟುಗಳ ಸ್ಪರ್ಧೆಗೆ. ಉತ್ತರವನ್ನು ಕಮೆಂಟ್ ಮಾಡಿ, ಈಸಿ ಇದ್ದರೆ ಈಸಿ ಅಂತ ಕಮೆಂಟ್ ಮಾಡಿ. ಮೊದಲನೆಯ ಪ್ರಶ್ನೆ ನೋಡೋಣ. ಮೊದಲನೇ ಪ್ರಶ್ನೆ, ಗಿಡ ಕೊಡಲಾರದು, ಮರ ಬೆಳೆಸಲಾರದು, ಅದಿಲ್ಲದೆ ಊಟ ಸೇರಲಾರದು. ಗಿಡನೂ ಕೊಡಲ್ಲ, ಮರನೂ ಕೊಡಲ್ಲ, ಅದಿಲ್ಲದೆ ಊಟ ಸಹ ಸೇರಲ್ಲ. ಅದು ಯಾವುದು? ನಿಮಗೆ ಮೂವತ್ತು ಸೆಕೆಂಡ್ ಬಾಕಿ ಇರುತ್ತೆ. ಆನ್ಸರ್ನ ಯೋಚನೆ ಮಾಡಿ, ಟೈಪ್ ಮಾಡಿ, ಕಮೆಂಟ್ ಮಾಡಿ, ಫಟಾಫಟ್ ಕಮೆಂಟ್ ಮಾಡಿ. ಗಿಡ ಕೊಡಲ್ಲ, ಮರ ಕೊಡಲ್ಲ, ಅದಿಲ್ಲ ಅಂದರೆ ಊಟ ಸೇರೋದೇ ಇಲ್ಲ. ಅದು ಅದು ಗಿಡದಿಂದನೂ ಬರೋದಿಲ್ಲ, ಮರದಿಂದನೂ ಬರೋದಿಲ್ಲ. ಅದಿಲ್ಲ ಅಂದರೆ ಯಾರಿಗೂ ಊಟನೇ ಸೇರೋದಿಲ್ಲ. ಅದು ಯಾವುದು? Your time starts now. ಉತ್ತರ ಗೊತ್ತಿರೋರು ಕಮೆಂಟ್ ಮಾಡಿ, ಲೈಕ್ ಮಾಡ್ಕೊಂಡು ನೋಡಿ, ಆಗ ಬೇರೆಯವ್ರಿಗೂ ಸಹ ತಲುಪತ್ತೆ. ಉತ್ತರ ಗೊತ್ತಿರೋರು ಕಮೆಂಟ್ ಮಾಡಿ. ಗಿಡ ಕೊಡಲಾರದು, ಮರ ಬೆಳೆಸಲಾರದು, ಅದಿಲ್ಲದೆ ಊಟ ಸೇರಲಾರದು. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಉಪ್ಪು. ಉಪ್ಪು ಗಿಡದಿಂದನೂ ಬರೋದಿಲ್ಲ, ಮರದಿಂದನೂ ಬರಲ್ಲ. ಉಪ್ಪಿಲ್ಲ ಅಂದರೆ ನಮಗೆ ಊಟನೇ ಅಲ್ವಾ? ಅದು ಯಾವ ಅದು ಯಾವುದು?
ಸರಿಯಾದ ಸ್ವಲ್ಪ ಇಂಟರ್ನೆಟ್ ಪ್ರಾಬ್ಲಮ್ ಇದೆ ಅನಿಸುತ್ತೆ. ಸರಿಯಾದ ಉತ್ತರನ ಕಮೆಂಟ್ ಮಾಡಿ. ಕುತ್ತಿಗೆ ಇದೆ, ತಲೆ ಇಲ್ಲ, ತೋಳಿದೆ, ಬೆರಳಿಲ್ಲ, ದಡ ಇದೆ, ಕಾಲಿಲ್ಲ. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ನೋಡೋಣ. You have thirty seconds to go. ಮೂವತ್ತು ಸೆಕೆಂಡ್ ಇದೆ. ಯೋಚನೆ ಮಾಡಿಬಿಟ್ಟು ಚಕ ಚಕ ಅಂತ ಕಮೆಂಟ್ ಮಾಡಿ ನೋಡೋಣ. ನೋಡ್ತಾ ಇರೋರು ಒಂದು ಲೈಕ್ ಮಾಡಿಬಿಟ್ಟು ನೋಡಿ, ಆಗ ಬೇರೆಯವ್ರಿಗೂ ಸಹ ತಲುಪತ್ತೆ. ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ನ. ಯಾರ್ಯಾರು ಜಾಯ್ನ್ ಆಗಿದ್ದೀರೋ ನಿಮ್ಮ ಹೆಸರನ್ನ ಸಹ ಟೈಪ್ ಮಾಡಿ, ಸೊ that ನಾನು ಅವ್ರು ನಿಮ್ಮ ಹೆಸರನ್ನ ಸಹ ಹೇಳ್ತೀನಿ. ಸರಿಯಾದ ಉತ್ತರ ಅಂಗಿ, ಶರ್ಟ್. ಶರ್ಟ್ಗೆ ಕುತ್ತಿಗೆ ಇರುತ್ತೆ, ಆದರೆ ತಲೆ ಇರಲ್ಲ, ತೋಳಿರುತ್ತೆ, ಬೆರಳಿರಲ್ಲ, ದಡ ಇರುತ್ತೆ, ಕಾಲಿಲ್ಲ, ಕಾಲಿರೋದಿಲ್ಲ ಶರ್ಟ್ಗೆ, ಅಂಗಿ. ನೆಕ್ಸ್ಟ್ ಕ್ವೆಶನ್, ಅಂಗೈ ಕೊಟ್ಟರೆ ಮುಂಗೈನೂ ನುಂಗುತ್ತೆ. ಅಂಗೈನ ನಾವು ಕೊಟ್ಟರೆ ಮುಂಗೈನೂ ನುಂಗ್ಬಿಡುತ್ತೆ, ಅದು ಯಾವುದು? ಅಂಗೈ ಕೊಟ್ಟರೆ ಮುಂಗೈನೂ ನುಂಗುತ್ತದೆ, ಅದು ಯಾವುದು? ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಒಂದು ನಿಮಿಷ ಕೊಡ್ತೀನಿ, ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ನೋಡೋಣ. ನೀವು ಫಸ್ಟ್ ಟೈಮ್ ಲೈವಲ್ಲಿದ್ದೀರಾ ಅಂದರೆ ಫಸ್ಟ್ ಟೈಮ್ ಅಂತ ಕಮೆಂಟ್ ಮಾಡಿ. ಈಸಿ ಇದ್ದರೆ riddles ಈಸಿ ಅಂತ ಕಮೆಂಟ್ ಮಾಡಿ. ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ನೋಡ್ತಾ ಇರೋರು ಡಬಲ್ ಟ್ಯಾಪ್ ಮಾಡಿಕೊಂಡೇ ನೋಡಿ, ಆಗ ಬೇರೆಯವ್ರಿಗೂ ಸಹ ಹೋಗುತ್ತೆ. ಅಂಗೈ ಕೊಟ್ಟರೆ ಮುಂಗೈನೂ ನುಂಗುತ್ತದೆ, ಅದು ಯಾವುದು? ಸರಿಯಾದ ಉತ್ತರ ಬಳೆ. ಬಳೆ. ಅಂಗೈ ಕೊಟ್ಟರೆ ಮುಂಗೈನೂ ನುಂಗುತ್ತೆ, ಬಳೆ. ನೆಕ್ಸ್ಟ್ ಕ್ವೆಶನ್, ಅಂಗಡಿ ಅಂಗಡಿಯಿಂದ ತರೋದು ಮುಂದಿಟ್ಕೊಂಡು ಅಳೋದು. ಅಂಗಡಿಯಿಂದ ತರ್ತೀವಿ, ಮುಂದೆ ಅದನ್ನ ಇಟ್ಕೊಂಡು ಅಳ್ತೀವಿ, ಅದು ಯಾವುದು? ಇದು ತುಂಬ ಈಸಿ ಇದೆ, ಟ್ರೈ ಮಾಡಿ ಕಮೆಂಟ್ ಮಾಡಿ. ಅಂಗೈಯಿಂದ ಅಂಗಡಿಯಿಂದ ತರ್ತೀವಿ, ಮುಂದಿಟ್ಕೊಂಡು ಅದನ್ನ ಇಟ್ಕೊಂಡು ಅಳ್ತೀವಿ. ಯಾವುದನ್ನ ಇಟ್ಕೊಂಡು ಅಳ್ತೀವಿ, ಯಾವುದನ್ನ ಅಂಗಡಿಯಿಂದ ತರ್ತೀವಿ? ಟ್ರೈ ಮಾಡಿ. One minute to go. Comment ಮಾಡಿ ಸರಿಯಾದ ಉತ್ತರವನ್ನು. ಅಂಗಡಿಯಿಂದ ತರೋದು, ಮುಂದಿಟ್ಕೊಂಡು ಅಳೋದು. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ.
ಅದಕ್ಕೆ ಸರಿಯಾದ ಉತ್ತರ ಈರುಳ್ಳಿ. ಅಂಗಡಿಯಿಂದ ಈರುಳ್ಳಿನ ತರ್ತೀವಿ, ಅದನ್ನು ಕಟ್ ಮಾಡುವಾಗ ಅಳ್ಕೊಂಡೇ ಕಟ್ ಮಾಡ್ತೀವಲ್ವಾ, ಕಣ್ಣೀರು ಬರುತ್ತಲ್ವಾ? ಸೊ ಈರುಳ್ಳಿ ಈರುಳ್ಳಿ is the correct answer. Next question, ಬಿಳಿ ಸರದಾರನಿಗೆ ಕರಿ ಟೋಪಿ. ಬಿಳಿ ಸರದಾರನಿಗೆ ಕರಿ ಕಪ್ಪು ಕಲರ್ ಟೋಪಿ, ಅದು ಯಾವುದು? ಬಿಳಿ ಸರದಾರನಿಗೆ ಕರಿ ಟೋಪಿ, ಅದು ಯಾವುದು? ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ನಿಮಗೆ ಥರ್ಟಿ ಸೆಕೆಂಡ್ ಕೊಡ್ತೀನಿ, ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ನೋಡೋಣ. ಬಿಳಿ ಸರದಾರನಿಗೆ ಕರಿ ಟೋಪಿ, ಅದು ಯಾವುದು? ಬೆಂಕಿ ಕಡ್ಡಿ. ಬೆಂಕಿ ಕಡ್ಡಿ ಕರಿ ಟೋಪಿ ಇರುತ್ತೆ, ಕಪ್ಪು ಕಲರ್ ಟೋಪಿ ಥರ ಇರುತ್ತಲ್ವಾ? ಬಿಳಿ ಸರದಾರನಿಗೆ ಕರಿ ಟೋಪಿ. ನೆಕ್ಸ್ಟ್ ಕ್ವೆಶನ್, ಒಂದು ಹಸ್ತಕ್ಕೆ ನೂರೆಂಟು ಬೆರಳು. ಒಂದೇ ಒಂದು ಹಸ್ತಕ್ಕೆ ನೂರೆಂಟು ಬೆರಳಿರುತ್ತೆ, ಅದು ಯಾವುದು? ಒಂದು ಹಸ್ತಕ್ಕೆ ನೂರೆಂಟು ಬೆರಳು, ಅದು ಯಾವುದು? ಯೋಚನೆ ಮಾಡಿ ಸರಿಯಾದ ಉತ್ತರವನ್ನು. ಬಾಳೆಗೊನೆ. ಸರಿಯಾದ ಉತ್ತರ ಬಾಳೆಗೊನೆ. ಒಂದೇ ಒಂದು ಇದರಲ್ಲಿ ನೂರೆಂಟು ಬಾಳೆ ಬಾಳೆಹಣ್ಣುಗಳಿರುತ್ತಲ್ಲ, ಅದಕ್ಕೆ ಬಾಳೆಗೊನೆ ಸರಿಯಾದ ಉತ್ತರ. ಒಂದು ಬತ್ತಿ ಮನೆಯೆಲ್ಲ ಬೆಳಕು. ಒಂದೇ ಒಂದು ಬತ್ತಿ ಆದರೆ ಮನೆಯೆಲ್ಲ ಬೆಳಕು ಕೊಡುತ್ತೆ, ಅದು ಯಾವುದು? ಒಂದು ಬತ್ತಿ ಮನೆಯೆಲ್ಲ ಬೆಳಕು. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಒಂದು ಬತ್ತಿ ಮನೆಯೆಲ್ಲ ಬೆಳಕು. ಸರಿಯಾದ ಉತ್ತರ ಸೂರ್ಯ. ಸೂರ್ಯ. ನೆಕ್ಸ್ಟ್ ಕ್ವಶನ್, ಬಿಳಿ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು. ಬಿಳಿ ವೈಟ್ ಕಲರ್ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು, ಅದು ಯಾವುದು? ಅದು ಏನದು? ಬಿಳಿ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು, ಅದು ಯಾವುದು? ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. Thirty seconds to go.
ಬಿಳಿ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು. ಸರಿಯಾದ ಉತ್ತರವನ್ನು ನೋಡೋಣ. ಸೀತಾಫಲ. ಸೀತಾಫಲ ಬಿಳಿ ವೈಟ್ ಕಲರ್ ಇರುತ್ತೆ, ಒಳಗಡೆ ಕಪ್ಪಿನ ಕಪ್ಪು ಕಲರ್ ಬೀಜ ಇರುತ್ತಲ್ವಾ? ಬಿಳಿ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು. ನೆಕ್ಸ್ಟ್ ಕ್ವೆಶನ್, ನನ್ನ ಕಂಡರೆ ಎಲ್ಲರೂ ಓಡಿ ಒದಿತಾರೆ. ನನ್ನ ನೋಡಿದ ತಕ್ಷಣ ಎಲ್ಲ ಒದಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಯಾವುದು? ನನ್ನ ಕಂಡರೆ ಎಲ್ಲರೂ ಒದಿತಾರೆ. ಒದಿತಾರೆ ಯಾವುದು? ಓದಿತಾರೆ ಅಂತ ಆಗೋಗಿದೆ ಅದು, ಓದಿತಾರೆ, ಓ ಅಲ್ಲ ಓ, ಓದಿತಾರೆ. ನನ್ನ ಕಂಡರೆ ಎಲ್ಲರೂ ಓದಿತಾರೆ. ಸ್ಪೆಲ್ಲಿಂಗ್ ಎರರ್ ಇದೆ ಅದು, ಓದಿತಾರೆ ಅಲ್ಲ ಓದಿತಾರೆ. ನನ್ನ ಕಂಡ್ರೆ ಎಲ್ಲರೂ ಓದಿತಾರೆ. ಕನ್ನಡದಲ್ಲಿ ಟೈಪ್ ಮಾಡೋದು ಸ್ವಲ್ಪ ಕಷ್ಟ, ಹಾಗಾಗಿ ಈ ಥರ ಸ್ಪೆಲ್ಲಿಂಗ್ ಮಿಸ್ಟೇಕ್ ಬಂದ್ಬಿಡುತ್ತೆ ಅಲ್ವಾ? ಸರಿಯಾದ ಉತ್ತರ ಚೆಂಡು. ಚೆಂಡು, ಫುಟ್ಬಾಲ್. ನೆಕ್ಸ್ಟ್ ಕ್ವೆಶನ್, ಊರುಂಟು ಜನರಿಲ್ಲ, ನದಿಯುಂಟು ನೀರಿಲ್ಲ, ಅದು ಯಾವುದು? ಊರುಂಟು ಜನನೇ ಇರೋದಿಲ್ಲ ಅದರಲ್ಲಿ, ನದಿ ಇರುತ್ತೆ ನೀರಿರಲ್ಲ. ಅದೇ ಥರ ಮರುಭೂಮಿಯುಂಟು ಮರಳಿಲ್ಲ, ಅದು ಯಾವುದು? ಅದನ್ನು ಆ್ಯಡ್ ಮಾಡೋಕ್ಕೆ ಮರ್ತೋಗ್ಬಿಟ್ಟಿದ್ದೀನಿ. ಊರುಂಟು ಜನರಿಲ್ಲ, ಊರಿರುತ್ತೆ ಜನರಿರಲ್ಲ, ನದಿ ಇರುತ್ತೆ ನೀರಿರಲ್ಲ, ಮರಳಿರುತ್ತೆ ಮರುಭೂಮಿ ಇರೋದಿಲ್ಲ, ಅದು ಯಾವುದು? ಅದು ಏನದು? ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. Thirty seconds to go. Thirty seconds to go. ಸರಿಯಾದ ಉತ್ತರನ ನೋಡೋಣ. ಸರಿಯಾದ ಉತ್ತರ ಭೂಪಟ, ಫ್ಲಾಗ್, ಮ್ಯಾಪ್. ಸಾರಿ, ಫ್ಲಾಗ್ ಅಲ್ಲ, ಮ್ಯಾಪ್, ಭೂಪಟ. ಮ್ಯಾಪಲ್ಲಿ ಊರಿರುತ್ತೆ, ನದಿ ಇರುತ್ತೆ, ಮರುಭೂಮಿ ಇರುತ್ತೆ, ಎಲ್ಲ ಇರುತ್ತೆ ಅಲ್ವಾ? ಭೂಪಟ ಸರಿಯಾದ ಉತ್ತರ. ಈಗ ಫಸ್ಟಿಂದ ನೋಡೋಣವಾ? ಫಸ್ಟಿಂದ ನೋಡೋಣ. ಫಸ್ಟಿಂದ ಕಮೆಂಟ್ ಮಾಡಿ ನೋಡೋಣ.
ಹಲೋ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. Riddles ಅಂದರೆ ಒಗಟುಗಳು ಸ್ಪರ್ಧೆಗೆ ರೆಡಿನಾ? ಎಲ್ಲರೂ ಒಗಟುಗಳ ಸ್ಪರ್ಧೆಗೆ ರೆಡಿನಾ? ಫಸ್ಟ್ ಕ್ವೆಶನ್, ಗಿಡ ಕೊಡಲಾರದು, ಮರ ಬೆಳೆಸಲಾರದು, ಅದಿಲ್ಲದೆ ಊಟ ಸೇರಲಾರದು, ಅದು ಯಾವುದು? ಗಿಡ ಕೊಡಲಾರದು, ಗಿಡನೂ ಕೊಡಲ್ಲ, ಮರ ಮರನೂ ಬೆಳೆಸೋದಿಲ್ಲ, ಅದಿಲ್ಲ ಅಂದರೆ ನಮಗೆ ಊಟನೇ ಸೇರೋದು. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ನಿಮಗೆ ಒಂದು ನಿಮಿಷ ಕೊಡ್ತೀನಿ, ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ನೋಡೋಣ. ನೋಡ್ತಾ ಇರೋರು ದಯವಿಟ್ಟು ಲೈಕ್ ಮಾಡ್ಕೊಂಡು ನೋಡಿ, ಆಗ ಬೇರೆಯವ್ರಿಗೂ ಸಹ ಈ ವಿಡಿಯೋ ಹೋಗುತ್ತೆ, ಅವರು ಒಗ್ಗಟ್ಟಿನಲ್ಲಿ ಭಾಗವಹಿಸ್ಬೋದು, ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದು. ನೀವು ಫಸ್ಟ್ ಟೈಮ್ ಇದ್ದೀರಾ ಅಂದರೆ, ನಿಮ್ಮ ಹೆಸರು ಫಸ್ಟ್ ಟೈಮ್ ಲೈವಲ್ಲಿ ಇದ್ದೀರಾ ಅಂದರೆ ಎಸ್ ಅಂತ ಕಮೆಂಟ್ ಮಾಡಿ ಮುಂದುವರಿಸಿ. ಗಿಡ ಕೊಡಲಾರದು, ಮರ ಬೆಳೆಸಲಾರದು, ಅದಿಲ್ಲದೆ ಊಟ ಸೇರಲಾರದು, ಅದು ಯಾವುದು? ಸರಿಯಾದ ಉತ್ತರ ಉಪ್ಪು. ಗಿಡನೂ ಕೊಡೋದಿಲ್ಲ, ಮರನೂ ಬೆಳೆಸೋದಿಲ್ಲ, ಅದಿಲ್ಲ ಅಂದರೆ ನಮಗೆ ಊಟನೇ ಸೇರೋದಿಲ್ಲ ಅಲ್ವಾ? ಸರಿಯಾದ ಉತ್ತರ ಉಪ್ಪು. ನೆಕ್ಸ್ಟ್ ಕ್ವೆಶನ್, ಕುತ್ತಿಗೆ ಇದೆ, ತಲೆ ಇಲ್ಲ, ತೋಳಿದೆ, ಬೆರಳಿಲ್ಲ, ದಡ ಇದೆ, ಕಾಲಿಲ್ಲ, ಅದು ಯಾವುದು? ಕುತ್ತಿಗೆ ಇದೆ, ತಲೆನೇ ಇಲ್ಲ, ತೋಳಿದೆ, ಬೆರಳಿಲ್ಲ, ದಡ ಇದೆ, ಕಾಲಿಲ್ಲ, ಅದು ಯಾವುದು? ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ನೋಡೋಣ. ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಫಸ್ಟ್ ಟೈಮ್ ಅಂತ ಕಮೆಂಟ್ ಮಾಡಿ, ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ. ಸರಿಯಾದ ಉತ್ತರ ನಿಮಗೆ ಗೊತ್ತಿದ್ದರೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ನಿಮಗೆ ಒಂದು ನಿಮಿಷ ಟೈಮ್ ಇರುತ್ತೆ, ಸರಿಯಾದ ಉತ್ತರವನ್ನು ಯೋಚನೆ ಮಾಡಿ ಕಮೆಂಟ್ ಮಾಡಿ.
ಸರಿಯಾದ ಉತ್ತರ ಅಂಗಿ. ಅಂಗಿ ಅಂದರೆ ಶರ್ಟ್. ಕುತ್ತಿಗೆ ಇರುತ್ತೆ ಅದಕ್ಕೆ, ತಲೆ ಇರಲ್ಲ, ತೋಳಿರುತ್ತೆ ಅದಕ್ಕೆ, ಬೆರಳಿರಲ್ಲ, ದಡ ಇದೆ, ಕಾಲಿರೋದಿಲ್ಲ. ಅಂಗಿ ಸರಿಯಾದ ಉತ್ತರ. ನೆಕ್ಸ್ಟ್ ಒನ್, ಅಂಗೈ ಕೊಟ್ಟರೂ ಮುಂಗೈನೂ ನುಂಗುತ್ತೆ. ಅಂಗೈ ಕೊಟ್ಟರೆ ಮುಂಗೈನೂ ಸಹ ನುಂಗುತ್ತೆ, ಅದು ಯಾವುದು? ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ, ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ ಮತ್ತು ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. riddles ಒಗಟುಗಳು ಈಸಿ ಇದೆ ಅಂದರೆ ಈಸಿ ಅಂತ ಕಮೆಂಟ್ ಮಾಡಿ. ಮುಂದೆ ನೆಕ್ಸ್ಟ್ ನಿಮಗೆ ಯಾವ ವಿಷ್ ವಿಷಯದ ಬಗ್ಗೆ ಈ ಥರ ಲೈವ್ ಬೇಕೋ ಆ ವಿಷಯವನ್ನು ಸಹ ನೀವು ಕಮೆಂಟ್ ಮಾಡಬಹುದು. ಅಂಗೈ ಕೊಟ್ಟರೆ ಮುಂಗೈನೂ ನುಂಗುತ್ತದೆ, ಅದು ಯಾವುದು? ನಿಮಗೆ ಒಂದು ನಿಮಿಷ ಕಾಲ ಅವಕಾಶ ಇರುತ್ತೆ. ಸರಿಯಾದ ಉತ್ತರವನ್ನು ಯೋಚನೆ ಮಾಡಿ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಬಳೆ. ಬಳೆ. ಅಂಗೈ ಕೊಟ್ಟರೆ ಮುಂಗೈನು ನುಂಗ್ಬಿಟ್ಟು ಒಳಗಡೆ ಹೋಗುತ್ತಲ್ವಾ, ಬಳೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವೆಶನ್, ಅಂಗಡಿಯಿಂದ ತರೋದು ಮುಂದಿಟ್ಟುಕೊಂಡು ಅಳೋದು. ಅಂಗಡಿಯಿಂದ ತರ್ತೀವಿ, ಮುಂದೆ ಇಟ್ಕೊಂಡು ಅಳ್ತೀವಿ, ಅದು ಯಾವುದು? ಅಂಗಡಿಯಿಂದ ತರೋದು, ಮುಂದಿಟ್ಕೊಂಡು ಅಳೋದು, ಅದು ಯಾವುದು? ಸರಿಯಾದ ಉತ್ತರ ನೋಡೋಣ. ನಿಮಗೆ ಥರ್ಟಿ ಸೆಕೆಂಡ್ಸ್ ಇರುತ್ತೆ ಸರಿಯಾದ ಉತ್ತರವನ್ನು ಹೇಳೋದಕ್ಕೆ. ಅಂಗ ಅಂಗಡಿಯಿಂದ ತರೋದು, ಮುಂದಿಟ್ಕೊಂಡು ಅಳೋದು, ಅದು ಯಾವುದು? ಸರಿಯಾದ ಉತ್ತರವನ್ನು ನೋಡೋಣವಾ? ಈರುಳ್ಳಿ. ಈರುಳ್ಳಿ ಸರಿಯಾದ ಉತ್ತರ. ಅಂಗಡಿಯಿಂದ ತರ್ತೀವಿ, ಅದನ್ನು ಕಟ್ ಮಾಡುವಾಗ ಕಣ್ಣಿಂದ ನೀರು ಬರುತ್ತಲ್ವಾ. ನೆಕ್ಸ್ಟ್ ಕ್ವೆಶನ್, ಬಿಳಿ ಸರದಾರನಿಗೆ ಕರಿ ಟೋಪಿ. ವೈಟ್ ಕಲರ್ ಸರದಾರನಿಗೆ ಕಪ್ಪು ಕಲರ್ ಟೋಪಿ, ಕಪ್ಪು ಬಣ್ಣದ ಕರಿ ಬಣ್ಣದ ಟೋಪಿ, ಅದು ಯಾವುದು? ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿಬಿಟ್ಟು ನೋಡಿ, ಆಗ ಬೇರೆಯವರು ಸಹ ಬೇರೆಯವ್ರಿಗೂ ಸಹ ಈ ವಿಡಿಯೋ ತಲುಪುತ್ತೆ.
ಸರಿಯಾದ ಉತ್ತರ ಬೆಂಕಿ ಕಡ್ಡಿ. ಬೆಂಕಿ ಕಡ್ಡಿ ಸರಿಯಾದ ಉತ್ತರ. ಬಿಳಿ ಸರದಾರನಿಗೆ ಕರಿ ಟೋಪಿ, ಬೆಂಕಿ ಕಡ್ಡಿ. ನೆಕ್ಸ್ಟ್ ಕ್ವೆಶನ್, ಒಂದು ಹಸ್ತಕ್ಕೆ ನೂರೆಂಟು ಬೆರಳು. ಒಂದೇ ಒಂದು ಹಸ್ತಕ್ಕೆ ನೂರೆಂಟು ಬೆರಳುಗಳಿವೆ, ಅದು ಯಾವುದು? ಒಂದು ನಿಮಿಷ ನಿಮಗೆ ಟೈಮ್ ಇರುತ್ತೆ, ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಬಾಳೆಗೊನೆ. ಒಂದು ಹಸ್ತಕ್ಕೆ ನೂರೆಂಟು ಬೆರಳು. ನೆಕ್ಸ್ಟ್ ಕ್ವೆಶನ್, ಒಂದು ಬತ್ತಿ ಮನೆಯೆಲ್ಲ ಬೆಳಕು. ಒಂದೇ ಒಂದು ಬತ್ತಿ ಮನೆಗೆಲ್ಲ ಬೆಳಕು ಕೊಡುತ್ತೆ, ಅದು ಯಾವುದು? ಅದು ಯಾವುದು ಹೇಳಿ? ಒಂದು ಬತ್ತಿ ಮನೆಯೆಲ್ಲ ಬೆಳಕು ಕೊಡುತ್ತೆ, ಅದು ಯಾವುದು? ಸರಿಯಾದ ಉತ್ತರ ಸೂರ್ಯ. ಸೂರ್ಯ. ನೆಕ್ಸ್ಟ್ ಕ್ವೆಶನ್, ಬಿಳಿ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು. ವೈಟ್ ಕಲರ್ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳಿರ್ತಾರೆ, ಅದು ಯಾವುದು? ಸರಿಯಾದ ಉತ್ತರವನ್ನು ನೋಡೋಣ. ಸೀತಾಫಲ. ಸರಿಯಾದ ಉತ್ತರ ಸೀತಾಫಲ. ನೆಕ್ಸ್ಟ್ ಕ್ವೆಶನ್, ನನ್ನ ಕಂಡರೆ ಎಲ್ಲರೂ ಒದಿತಾರೆ. ಓದಿತಾರೆ ಅಂತಿದೆ, ಓದಿತಾರೆ ಸರಿಯಾದ ಪದ. ನನ್ನ ಕಂಡ್ರೆ ಎಲ್ಲರೂ ಓದಿತಾರೆ, ಅದು ಯಾವುದು? ಸರಿಯಾದ ಉತ್ತರ ಚೆಂಡು. ಚೆಂಡನ್ನು ಕಂಡ್ರೆ ಎಲ್ಲರೂ ಒದಿತಾರೆ ಅಲ್ವಾ? ಚೆಂಡು. ನೆಕ್ಸ್ಟ್, ಊರುಂಟು ಜನರಿಲ್ಲ, ನದಿಯುಂಟು ನೀರಿಲ್ಲ, ಮರುಭೂಮಿ ಉಂಟು ಮರಳಿಲ್ಲ, ಅದು ಯಾವುದು? ಊರುಂಟು ಜನರಿಲ್ಲ, ನದಿಯುಂಟು ನೀರಿಲ್ಲ, ಮರಳುಂಟು ಮರುಭೂಮಿಯಲ್ಲ, ಅದು ಯಾವುದು? ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದೀರಾ, ಲೈವಲ್ಲಿ ಬರ್ತಾ ಇದ್ದೀರಾ ಅಂದರೆ ಫಸ್ಟ್ ಟೈಮ್ ಅಂತ ಕಮೆಂಟ್ ಮಾಡಿ, ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ, ಉತ್ತರ ಗೊತ್ತಿದ್ದರೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡ್ಕೊಂಡು ನೋಡಿ.
ಸರಿಯಾದ ಉತ್ತರ ಭೂಪಟ. ಭೂಪಟ, ಮ್ಯಾಪ್. ಮ್ಯಾಪಲ್ಲಿ ಊರಿರುತ್ತೆ, ನದಿ ಇರುತ್ತೆ, ಮರುಭೂಮಿ ಇರುತ್ತೆ, ಆದರೆ ಮರಳಿರಲ್ಲ, ಜನರಿರಲ್ಲ, ನೀರಿರೋದಿಲ್ಲ ಅದರಲ್ಲಿ. ನೆಕ್ಸ್ಟ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಈ ಲೈವ್ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಎಲ್ರಿಗೂ. Thank you, thank you for the participations. Thank you.